ಏಜೆನ್ಸಿಗಳು ದುಡ್ಡನ್ನು ತಿನ್ಕೊಂಡು ದುಡಿತಕ್ಕಂಥ ವರ್ಗವನ್ನು ಮಟ್ಟ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ಏನು ಒಂದು ವರ್ಷ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಬೋನಸ್ ಕೊಡಬೇಕು, ಮತ್ತು EL CML ಕೊಡಬೇಕು, ಓಡಾಡೋದಕ್ಕೆ ಪಾಸ್ ಕೊಡಬೇಕು, ಒಂದು ವರ್ಷ ಕರ್ತವ್ಯ ಮಾಡಿರ್ತಕ್ಕಂಥವರಿಗೆ ಬೋನಸನ್ನು ಕೊಡಲೇಬೇಕು. ಆಕ್ಸಿಡೆಂಟ್ ಆದಂಥ ಚಾಲಕರಿಗೆ ಸಂಪೂರ್ಣವಾದಂಥ ಏಜೆನ್ಸಿಗಳು ಜವಾಬ್ದಾರಿ ಹೊರಬೇಕು. ಪೊಲೀಸ್ ಸ್ಟೇಷನ್ ಕೇಸಿನ ಜವಾಬ್ದಾರಿಯನ್ನು ಹೊರ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಏಜೆನ್ಸಿ ಮಾಡಬೇಕು.
ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಮೈಸೂರು ರಸ್ತೆಯ ದೀಪಾಂಜಲಿ ನಗರದಲ್ಲಿ ಇರುವ ಬಿಎಂಟಿಸಿ ಡಿಪೋದಲ್ಲಿ ಎಲೆಕ್ಟ್ರಿಕ್ ಬಸ್ ಚಾಲಕರು ದಿಢೀರ್ ಪ್ರತಿಭಟನೆ ಮಾಡಿದ್ದಾರೆ. ಬಸ್ಸುಗಳನ್ನು ತೆಗೆಯದೆ ಡಿಪೋ ನಂಬರ್ 16ರ 100ಕ್ಕೂ ಇವಿ ಬಸ್ಗಳ ಚಾಲಕರು ಪ್ರತಿಭಟನೆ ಮಾಡ್ತಾ ಇರುವ ಕಾರಣ ಸಂಚಾರದಲ್ಲಿ ವ್ಯತ್ಯಯ ಉಂಟಾಗಿದೆ. ಕಳೆದ 2 ವರ್ಷಗಳಿಂದ ಅಟೆಂಡೆನ್ಸ್ ಬೋನಸ್, ವೇತನ ಭತ್ಯೆ ಕೊಡ್ತಾ ಇಲ್ಲ. ಅಪಘಾತವಾದಾಗ ಸರಿಯಾಗಿ ಪ್ರತಿಕ್ರಿಯೆ ಕೊಡೋದಿಲ್ಲ. ಚಾಲಕರಿಗೆ ಭದ್ರತೆ ಇಲ್ಲ. ನಮ್ಮ ಬೇಡಿಕೆ ಈಡೇರೋ ತನಕ ಇವಿ ಬಸ್ ತೆಗೆಯೋದಿಲ್ಲ ಅಂತ ಚಾಲಕರು ಪಟ್ಟನ್ನ ಹಿಡಿದಿದ್ದಾರೆ.
ಎಲ್ಲ ಗ್ರೂಪ್ ಹಾಕ್ರಪ್ಪ. ಎಲೆಕ್ಟ್ರಿಕಲ್ ಡಿಪೋ ಬಸ್ಗಳು ಎಲ್ಲೆಲ್ಲಿದೆ ಎಲ್ಲ ಡ್ರೈವರ್ಗಳನ್ನೂ ಸಹಕಾರ ಕೊಡ್ತಾ ಇದ್ದೀನಿ. ಯಾಕೆ ಅಂತಂತಂದರೆ ಇಲ್ಲಿವರೆಗೂ ಆಗಿರ್ತಕ್ಕಂಥ ಅನ್ಯಾಯವನ್ನು ಪ್ರತಿಭಟಿಸೋ ವಿಚಾರವಾಗಿ ಡಿಪೋ 16ರಿಂದ ಶುರುವಾಗಿದೆ. ಶನಿವಾರ 4ನೇ ಡಿಪೋಯಿಂದ ಶುರುವಾಗಿತ್ತು. ಏಜೆನ್ಸಿಗಳು ದುಡ್ಡನ್ನು ತಿನ್ಕೊಂಡು ದುಡಿತಕ್ಕಂಥ ವರ್ಗವನ್ನು ಮಟ್ಟ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ಏನು ಒಂದು ವರ್ಷ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಬೋನಸ್ ಕೊಡಬೇಕು, ಮತ್ತು EL CML ಕೊಡಬೇಕು, ಓಡಾಡೋದಕ್ಕೆ ಪಾಸ್ ಕೊಡಬೇಕು, ಒಂದು ವರ್ಷ ಕರ್ತವ್ಯ ಮಾಡಿರ್ತಕ್ಕಂಥವರಿಗೆ ಬೋನಸನ್ನು ಕೊಡಲೇಬೇಕು. ಮತ್ತು OT ಸ್ಲಿಪ್ಪನ್ನು ಸಹ ಬೇರೆ ರೀತಿಯಲ್ಲಿ ನಮೂದನೆ ಮಾಡಬೇಕು. ಮತ್ತು ಅವರಿಗೆ ಓಡಾಡೋದಕ್ಕೆ ಏನಿದೆ ವ್ಯವಸ್ಥೆ, ಬಸ್ ಪಾಸ್ ವ್ಯವಸ್ಥೆ, ಇವೆಲ್ಲವನ್ನು ಕೊಟ್ಟು ಆಕ್ಸಿಡೆಂಟ್ ಆದಂಥ ಚಾಲಕರಿಗೆ ಸಂಪೂರ್ಣವಾದಂಥ ಏಜೆನ್ಸಿಗಳು ಜವಾಬ್ದಾರಿ ಹೊರಬೇಕು. ಪೊಲೀಸ್ ಸ್ಟೇಷನ್ ಕೇಸಿನ ಜವಾಬ್ದಾರಿಯನ್ನು ಹೊರ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಏಜೆನ್ಸಿ ಮಾಡಬೇಕು. ಅಲ್ಲಿವರೆಗೂ ಸಹ ತಾವ್ಯಾರು ಬಸ್ಸನ್ನು ಎತ್ತೋದಕ್ಕೆ ಹೋಗಬೇಡಿ. ಏನು ನಿಮಗೆ ಸಂಬಳವನ್ನು ಕೊಡಿಸ್ತಕ್ಕಂಥ ವಿಚಾರದಲ್ಲಿ ಅವರು ಬರಲಿ, ಏಜೆನ್ಸಿಗಳು ಯಾರಿದ್ದಾರೆ. ಯಾಕೆಂತ ಅಂತಂದರೆ ಒಂದೊಂದು ವರ್ಗವನ್ನು ಒಂದೊಂದು ರೀತಿಯಲ್ಲಿ ಒಡೆದಾಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮಗೆ ಏನು ನ್ಯಾಯ ಬೇಕಾಗಿದೆ, ನ್ಯಾಯ ಬೇಕು ಅಂತಂದರೆ ಎಲ್ಲ ಖಾಸಗಿ ಏಜೆನ್ಸಿಗಳಲ್ಲಿ ಏನು ಕೆಲಸ ಮಾಡ್ತಿದ್ದಾರೆ ಡ್ರೈವರ್ಗಳು, ದಯಮಾಡಿ ಎಲ್ಲ ಬಸ್ಗಳನ್ನ ನಿಲ್ಲಿಸಿ ನಿಮ್ಮ ನಿಮ್ಮ ಡಿಪೋಗಳಿಂದ ಎಲ್ಲ ಏಜೆನ್ಸಿಗಳು ಬಂದ ಮೇಲೆ ಎಲ್ಲರ ಸಮಸ್ಯೆ ಬಗೆಹರಿಸ್ಕೊಂಡು ಬಸ್ ಎತ್ತಬೇಕು ಅಂತಕ್ಕಂಥದ್ದನ್ನು ಮನವಿ ಮಾಡ್ತೇನೆ. ಅಂದರೆ ದಯಮಾಡಿ ಎಲ್ಲ ಗ್ರೂಪ್ ಶೇರ್ ಮಾಡಿ, ಎಲ್ಲ ಡಿಪೋಗಳು ನಿಲ್ಲಿ.
ಇನ್ನು ಚಾಲಕರ ಬೇಡಿಕೆಯನ್ನ ನೋಡೋದಾದ್ರೆ ಘಟಕದ ಪ್ರತಿ ಚಾಲಕರಿಗೆ ಮಾಸಿಕ ಪಾಸನ್ನ ಕೊಡಬೇಕು, ವಾರ್ಷಿಕ ವೇತನ ಕಡ್ಡಾಯವಾಗಿ ನೀಡುವುದು, ಪ್ರತಿಯೊಬ್ಬ ಚಾಲಕರಿಗೆ ಮಾಸಿಕ ಪಿಎಫ್ ಖಾತೆಗೆ ಜಮೆ ಮಾಡುವುದು ಕಡ್ಡಾಯವಾಗಿ, ಅಪಘಾತ ಪ್ರಕರಣದಲ್ಲಿ ವಾಹನ ಹಾಗೂ ಚಾಲಕರ ಸಂಪೂರ್ಣ ಜವಾಬ್ದಾರಿ ವಹಿಸಿಕೊಳ್ಳುವುದು, ವಾರ್ಷಿಕವಾಗಿ ಪ್ರತಿ ಚಾಲಕರಿಗೆ ಬೋನಸ್ ಕೊಡುವುದು, ಓಟಿ ಹಣವನ್ನ ನಿಯಮಾನುಸಾರವಾಗಿ ನೀಡತಕ್ಕದ್ದು, ಪ್ರತಿ ವರ್ಷ ಸಮವಸ್ತ್ರ ನೀಡುವುದು, ಶೂ ಸಮೇತ. ಆ ಕರ್ತವ್ಯದ ಸಮಯದಲ್ಲಿ ಆರೋಗ್ಯ ಹದಗೆಟ್ಟಾಗ ತುರ್ತಾಗಿ ಸ್ಪಂದಿಸಬೇಕು, 10,000 ರೂಪಾಯಿಗಳನ್ನ ಮುಂಗಡವಾಗಿ ಹಣ ಕೊಡುವುದು, ಮಾಸಿಕ ಹಾಗೂ ವಾರ್ಷಿಕವಾಗಿ ರಜೆಗಳನ್ನ ಕೊಡುವುದು, ಪ್ರತಿ ತಿಂಗಳು 1ರಿಂದ 5ರೊಳಗೆ ಸಂಬಳವನ್ನ ಕೊಡುವುದು ಸೇರಿ ಮತ್ತಿತರ ಬೇಡಿಕೆಗೆ ಈಡೇರಿಕೆಗೆ ಆಗ್ರಹಿಸಿ ಚಾಲಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಿಮ್ಮಿಂದ, ಇವರಿಂದ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಎರಡನೇದೇನು, ನೀವು ಕೊಡ್ತಾ ಇರ್ತಕ್ಕಂಥ ಏಜೆನ್ಸಿ ಮುಖಾಂತರ ನೀವೇನು ಮಾಡ್ತಾ ಇದ್ದೀರಾ, ಕೆಲವೊಂದಷ್ಟು ಬದಲಾವಣೆಗಳು ಮಾಡಬೇಕಾಗಿದೆ, ಮಾಡಿ.
ಅದೇ ಸರ್.
ಡ್ರೈವರು ಒಂದು ನಿಮಿಷ ನನ್ನ ಮಾತು ತಗೊಬ್ರದಾರ, ನೀವೊಂದಷ್ಟು ಬೇಡಿಕೆಗಳನ್ನ ಬದಲಾಯಿಸಿದ್ರೆ ಅವ್ರು ಕೆಲಸ ಮಾಡ್ತಾರೆ. ನೀನು 26 ದಿನ ಅಟೆಂಡೆನ್ಸ್ ತಗೋತೀಯಾ, ಎಲ್ಲವನ್ನು ಬೇಸಿಕ್ಕಿಗೆ ತಂದು ಸೇರಿಸ್ತೀಯಾ, ಬೋನಸ್ ಪಾಯಿಂಟನ್ನು ಸಹ ಬೇಸಿಕ್ಕಿಗೆ ತಂದು ಸೇರಿಸ್ತೀಯಾ, ನೀನು ಇಷ್ಟ ಬಂದಾಗೆಲ್ಲ ಇದು ಮಾಡೋದಲ್ಲಪ್ಪ. ಅವನಿಗೆ CL EL CML ಲೆಕ್ಕದಲ್ಲಿ ಕೊಡ್ತೀಯಾ. 22 ದಿನ ಡ್ಯೂಟಿ ಏನಿದೆ, ಸರ್ಕಾರ ಏನು ಕೈಗಾರಿಕಾ ಒಪ್ಪಂದ ಅಡಿನಲ್ಲಿ ಏನಿದೆ ಅದನ್ನೇ ಕೊಡು. ನೀನು ಕೆಲವೊಂದು ನಿಯಮಗಳು ಮಾಡು. ಆಮೇಲೆ ಆಕ್ಸಿಡೆಂಟ್ ಆಯಿತು ಅಂತಂತಂದರೆ ಅವನ್ನ ಸ್ಟೇಷನಿಂದ ಕರ್ಕೊಬರೋ ಜವಾಬ್ದಾರಿ ನೀನು ತಗೋಬೇಕು, ಏಜೆನ್ಸಿ ಆದವ್ ನೀನು, ಆಯಿತಾ? ಸುಮ್ಮನೆ ಪುಕ್ಕಟೆ ಕೂತ್ಕೊಂಡು ನನ್ನ ಮಾತು ತಗೊಳಪ್ಪ, ಪುಕ್ಕಟೆ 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 ಕೂತ್ಕೊಂಡು ನಾನು ಲಾಭ ಮಾಡ್ಕೊತೀನಿ, ಯಾವನ ಕೈ ಕೆಳಗಡೆ ಇರೋ ದುಡ್ಡು ಸಾಯ್ತಾ ಇರ್ತಾನೆ ಅಂತ ಅನ್ನೋ ಪ್ರಶ್ನೆ ಅಲ್ಲ.
ಸರ್, ಅದು ಎಲ್ಲ ಅದೆಲ್ಲ ಲೀಸ್ಟಲ್ಲಿ ಕೊಟ್ಟಿದ್ದಾರೆ.
ಅವನಿಗೆ ಓಡಾಡೋದಕ್ಕೆ ಪಾಸ್ ಕೊಡಬೇಕು, ಪಾಸ್ ಕೊಡ್ತೀಯಾ? ಇದಿಷ್ಟು ಇದ್ರೆ ಮಾತಾಡೋರು ಎಲ್ಲರೂ ನಿನ್ನ ಇವಾಗಲೇ ಗಾಡಿ ಎತ್ಕೊಂಡು ಮನೆಗೆ ಹೋಗಿ ಡ್ಯೂಟಿ ಮಾಡ್ತಾರೆ.
ಸರ್, ಅದೇ ಸಂಜೆವರೆಗೂ ಟೈಮ್ ಕೇಳಿದ್ದಾರೆ ಸರ್, ಸಂಜೆವರೆಗೂ ಟೈಮ್ ಕೇಳಿದ್ದಾರೆ.
ಅವ್ರು ದುಡಿಯೋಕೆ ಬಂದಿರೋದು, ದುಡಿಯೋದಕ್ಕೆ ಬಂದಿದಾರಪ್ಪ. ಪದೇ ಪದೇ ನೀನು ಅವ್ರು ಕರೆದು ಮಾತಾಡ್ಲು ಬೇಡ, ಏನು ಮಾಡಬೇಡ. ನೀನು ಯಾರು ಇದ್ದಾರೆ ನಿಮ್ಮವ್ರು ಕರೆದು ಬಿಟ್ಟಿದ್ದೀನಿ, ನಿಮ್ಮ ಕೈಲಿ ಏನು ಬೇಡಿಕೆ ಈಡೇರ್ಸೋಕ್ಕಾಗುತ್ತೆ ಅದ್ರ ಬಗ್ಗೆ ಮಾತಾಡಿ, ಆಯಿತಾ? ಅವರು ಆಕ್ಸಿಡೆಂಟ್ ಆದರೆ ಪಾಪ ಅವರು ದುಡ್ಡಲ್ಲಿ ಕೋರ್ಟು ಕಚೇರಿ ಅಲ್ಕೊಂಡು ಕೂತಿರ್ತಾರೆ, ನೀವು ಏಜೆನ್ಸಿಗಳು ದುಡ್ಡು ತೊಗೊಂಡು ಮಜಾ ಮಾಡ್ಕೊಂಡು ಮನೆ ಸೇರ್ಕೊಳ್ಳಿ, ಅರ್ಥ ಆಯ್ತಾ? ಯಾರು ನಿಮ್ಮ ಏಜೆನ್ಸಿ ಇದ್ದಾರೆ ಅವನಿಂದ ಇನ್ನೂ 10 ರೂಪಾಯಿ ಜಾಸ್ತಿ ತಗೋ, 5 ರೂಪಾಯಿ ಅವರು ಕೊಡು, 5 ರೂಪಾಯಿ ನೀನು ಇಟ್ಕೊ, ಯಾರು ಬೇಡ ಅಂತಲ್ಲ. ನೀನು ಏಜೆನ್ಸಿ ನಡೆಸ್ತಾ ಇದೆಯಾ. ದುಡಿಯುವ ವರ್ಗಕ್ಕೆ ಏನನ್ನ ಕೊಡಬೇಕಾಗಿದೆ ಅದನ್ನು ಕೊಟ್ಟು ಕೆಲಸ ಮಾಡ್ತೀವಿ. ಇವತ್ತು ಒಂದು ಡಿಪೋ ಆಗಿದೆ, ನಾಳೆ ಎಲ್ಲ ಎಲೆಕ್ಟ್ರಿಕಲ್ ಡಿಪೋಗೂ ಇದೇ ಪರಿಸ್ಥಿತಿ ಆಗುತ್ತೆ.
4 ದಿನ
ದುಡಿಯುವ ವರ್ಗವನ್ನು ಸಂತೃಪ್ತಿಲಿಟ್ಕೋ. ಯಾರೋ ನಾನು ಅವಾಗಲೂ ಹೇಳ್ತಿದ್ದೀನಿ, ಇವಾಗಲೂ ಹೇಳ್ತಿದ್ದೀನಿ, ಯಾರೋ ನಮ್ಮ ಸಂಸ್ಥೆ ಒಳಗಡೆ ಇರ್ತಕ್ಕಂಥ ಕೆಲವೊಂದು ಅಧಿಕಾರಿಗಳು ಹೊಟ್ಟೆ ತುಂಬಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ಬೇಡಿ. ಫಸ್ಟು ದುಡಿಯೋ ವರ್ಗ ಹೊಟ್ಟೆ ತುಂಬಿಸು, ಆಮೇಲೆ ಮಾತಾಡಿ. ಹೋಗ್ರಿ ಎಲ್ಲರೂ ಗಾಡಿ ಒಳಗೆ ಕೂತ್ಕೊಳ್ರಿ, ಯಾರು ಕರೆದ್ರೆ ಬರ್ಬೇಡಿ, ಹೋಗ್ರಿ ಬರ್ರಿ. ಅವ್ರು
30 ದಿವಸ ಸೇರಿಸಿ ಅವರಿಗೆ 15,000 ಅಂತ ಬರುತ್ತೆ. ನಮ್ಮದು ಫಾರ್ ಎಕ್ಸಾಂಪಲ್ ನಮ್ಮದು 15,000 ಫಿಕ್ಸ್ ಮಾಡಿದ್ವಿ. ಇಲ್ಲಿ 26 ದಿವಸ ಒಂದು ಕ್ಯಾಲೆಂಡರ್ 30 ದಿವಸ ಇರುತ್ತೆ. 26 ದಿವಸ ಮಾಡ್ರೆ ಇಷ್ಟು ಬರುತ್ತೆ. ಬಟ್ ಅವ್ನು 30 ದಿವಸ ಮಾಡ್ತಾನೆ ಅನ್ಕೊಳ್ಳಿ, 4 ದಿವಸ 15,000ಕ್ಕೆ ಎರಡಾಗಿ ಬರ್ತಾನೆ. ನೀವು 30 ದಿವಸ ಕ್ಯಾಲೆಂಡರ್, ನಾವು 26 ದಿವಸ ಕ್ಯಾಲೆಂಡರ್.
ಬ್ರದರ್, ಅವನಿಗೆ ವಾರದ ರಜೆ 4 ರಜೆ ಕೊಡಬೇಕು. ಒಂದು ನಿಮಿಷ ತಗೋ, ನಾನು ಹೇಳ್ತಿದ್ದೀನ, ನೀನು 30 ದಿನದ ಸ್ಟೋರಿ ನನಗೆ ಹೇಳ್ಬೇಡ ಬ್ರದರ್.
ಸರ್, ನಾವು ಹೇಳ್ತೀವಿ, ಅವ್ರು ತಗೊಳ್ಳಿ, ಅವರು ತಗೊಳ್ಳಿ ಅಂತಾನೆ ಹೇಳ್ತಾ ಇರೋದು. 30 ಸರ್, ಇದು 30 ಸರ್.
ನೀನು ಯಾರೋ ಗೊತ್ತಿಲ್ಲದವ್ರಿಗೆ ಹೇಳಪ್ಪ.
ನಾನು ಅದನ್ನೇ ಸರ್ ಹೇಳ್ತಾ ಇರೋದು.
ನೋಡಪ್ಪ, ನೀನು ನಾನೇನು ಹೇಳ್ತೀನಿ ನಿನಗೆ 20 ಈಗ ಸರ್ಕಾರ ರೂಲ್ಸ್ ಪ್ರಕಾರ
ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ. ಎಲ್ಲ
ಇಲ್ಲಿ ಬ್ರದರ್ ಹೇಳ್ತೀನಪ್ಪ, ನೀನು 30 ದಿನದ ಲೆಕ್ಕ ಹೇಳ್ಬೇಡ. 30 ದಿನಕ್ಕೆ ನಾವು ಸಂಬಳ ಕೌಂಟ್ ಮಾಡ್ತೀವಿ, ನೀನು 30 ದಿನಕ್ಕೆ ಸಂಬಳ ಕೌಂಟ್ ಮಾಡ್ತೀಯಾ, ಇಲ್ಲ ಅಂತ ಹೇಳಲ್ಲ. ಸರ್ಕಾರ ನೀನು ರಜೆಗಳು ಕೊಡ್ಬೇಡ ಅಂತ ಹೇಳಿದ್ಯಾ, ವೀಕ್ಲಿ ಆಫ್ ಕೊಡ್ಬೇಡ ಅಂತ ಹೇಳಿದ್ಯಾ, CL ಎಲ್ಲಿ, CML ಎಲ್ಲಿ, EL ಎಲ್ಲಿ?
sir, ನಾನು ಅದನ್ನೇ ಸರ್ ಇಲ್ಲಿ ಹೇಳ್ತಾ ಇರೋದು, ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ನಾನು ಇಲ್ಲಿ ಫುಲ್ ಸ್ಯಾಲ್ರಿ 26 ದಿವಸಕ್ಕೆ ನಾವು ಪೇಔಟ್ ಮಾಡ್ತೀವಿ.
26 ದಿವಸಕ್ಕೆ ಸರಿನಪ್ಪ.
ಈಗ 27 ದಿವಸ ಮಾಡ್ತಾನೆ, ಒಂದ್ ದಿವಸ ಎಕ್ಸ್ಟ್ರಾ ಸ್ಯಾಲ್ರಿ ಬರುತ್ತೆ. ಬಟ್ ಅದರ್ ಕಂಪ್ನಿಲಿ 30 ದಿವಸ ಸರ್.
ಎಲ್ಲಿ ನಾನು ಈಗ
ಇಲ್ಲಿ ನಾನು ಅದನ್ನೇ ಸರ್, 30 ದಿವಸ ಕ್ಯಾಲೆಂಡರ್ಗೂ 26 ದಿವಸ ಕ್ಯಾಲೆಂಡರ್ ಇದೇ ಡಿಫ್ರೆನ್ಸು.
ನೋಡಪ್ಪ, ಒಂದು ಹೇಳ್ತೀನಿ ಕೇಳಿಸ್ಕೊ, ಗೌರ್ಮೆಂಟ್ ರಜೆ ಕೊಡಲ್ಲ, ವೀಕ್ಲಿ ಆಫ್ ಮಾತ್ರ ಕೊಡ್ತೀಯಾ? EL ಕೊಡ್ತೀಯಾ ಅವನಿಗೆ?
ಏನಿಲ್ಲ ಸರ್.
CL ಕೊಡ್ತೀಯಾ?
ಇಲ್ಲ.
CML ಕೊಡ್ತೀಯಾ?
ಇಲ್ಲ.
ಯಾವುದು ಇಲ್ಲದೆ ನೀನು 26 ದಿನಕ್ಕೆ ಸಂಬಳ ಕೌಂಟ್ ಮಾಡ್ತೀನಿ, 26 ದಿನಕ್ಕೆ ಸಂಬಳ ಕೌಂಟ್ ಮಾಡ್ತೀನಿ, ಹೆಂಗೆ ಕೌಂಟ್ ಮಾಡ್ತೀಯ ಬ್ರದರ? ಆಯ್ತಪ್ಪ, ಕೈಗಾರಿಕಾ ಒಪ್ಪಂದದ ಅಡಿನಲ್ಲಿ ಕಾರ್ಮಿಕರಿಗೆ ಇರ್ತಕ್ಕಂಥ ಸೌಲಭ್ಯಗಳ ಅಡಿನಲ್ಲಿ ಕೆಲಸ ಮಾಡೋಣ, ಕರಿಯಪ್ಪ ನಿಮ್ಮ ಮೇಲೆ.
ಸೈಲೆಂಟ್ ಸೈಲೆಂಟ್.
ತಲೆ ಕೆಡಿಸ್ಕೊ.
ಇಲ್ಲಿ ಏನ ಮಾತಾಡ್ ಕೇಳ್ತತ?
ಆಯ್ತಾನಪ್ಪ? ನೀನು 26 ದಿನ ದುಡಿಸ್ಕೋತೀಯ, 22 ದಿನ 30 ದಿನದ ಲೆಕ್ಕ ಹೇಳ್ತೀಯ, 26 ದಿನ ನೀನು ದುಡಿಸ್ಕೋಬೇಕು ಅಂತಂದರೆ ಒಬ್ಬ ಸಾಮಾನ್ಯ ವರ್ಕರ್ಸ್ಗೂ ಸಹ ಏನಪ್ಪ 4 ವೀಕ್ಲಿ ಅಪ್ ಕೊಟ್ಟೆ ಕೊಡ್ತಾರೆ, ಯಾವುದೇ ಕಂಪ್ನಿಗೆ ಹೋದ್ರೂ ಕೊಡ್ತಾರೆ.
ಸರ್, ನಾವು ಅದನ್ನೇ ಮಾಡಿದ್ದೀವಿ ಈಗ 4 ವೀಕ್ ಆಫ್ ಕೊಡ್ತೀವಿ
ಮಾತು ತಗೋ ಬ್ರದರ್, ನೀನು 26 ದಿನದ ಲೆಕ್ಕ ಹೇಳ್ಬೇಡಪ್ಪ. ನೀನು EL CM ಎಲ್ಲ ಕೊಡ್ಬೇಕು ತಾನೆ. ಅವ್ನು 22 ದಿನ ಡ್ಯೂಟಿ ಮಾಡಿದ್ರೆ ಅವ್ನ ಖಾತೆಗೆ ಒಂದು EL ಬರುತ್ತೆ, CML ಬರುತ್ತೆ, CL ಬರುತ್ತೆ, ಇವೆಲ್ಲವನ್ನು ನೀನು ಕೊಡಬೇಕು. ಅವ್ನ ಖಾತೆಯಲ್ಲಿ ಇರ್ತಕ್ಕಂಥ ಲೀವ್ ಅವ್ನು ತಗೋತಾನೋ ಇಲ್ಲ ಅದನ್ನು ಇಟ್ಕೊಂಡು ಕೊನೆಗಳಿಗೆನಲ್ಲಿ ಎನ್ಕ್ಯಾಶ್ಮೆಂಟ್ ತಗೋತಾನೋ ಅದು ಅವನಿಗೆ ಬಿಟ್ಟಿದ್ದಪ್ಪ. ನೀನು ಇಲ್ಲಿ 26 ದಿನಕ್ಕೆ ಲೆಕ್ಕ ಹಾಕ್ಬಿಟ್ಟು ಇಲ್ಲೇ 4 ದಿನ ಎಕ್ಸ್ಟ್ರಾ ದುಡಿಸ್ಕೊಂಡು ನೀನು ಎಲ್ಲವನ್ನು ನಾನು ಕೊಡ್ತಾ ಇದ್ದೀನಿ, ನಾನು ಕೊಡ್ತಾ ಇದ್ದೀನಿ ಅಂತ ಹೆಂಗಪ್ಪ ಕೊಡ್ತೀಯ ನೀನು?
ಸರ್.
ಆಮೇಲೆ ಸರಿನಪ್ಪ ಆಯಿತು, ಈಗ ಆಕ್ಸಿಡೆಂಟ್ ಆದ ಅಂತ ತಿಳ್ಕೊ.
ಈಗ
ಆಕ್ಸಿಡೆಂಟ್ ಆದ ಡ್ರೈವರ್ನ ಜವಾಬ್ದಾರಿ ಏನು? ನೀವು ಸಂಸ್ಥೆ ಏಜೆನ್ಸಿ ತೊಗೊಂಡ್ಮೇಲೆ ಒಬ್ಬ ಡ್ರೈವರ್ ಕರ್ಕೊಂಬಂದ್ಮೇಲೆ ಅವನನ್ನು ಜವಾಬ್ದಾರಿ ಬಿಡಿಸ್ಬೇಕಾದ್ರೆ ಜವಾಬ್ದಾರಿ ನಿಮ್ಮದು. ನೀವು ಅದನ್ನು ಮಾಡಲ್ಲ. ಅವ್ರ ಡ್ರೈವರ್ ಹೋಯ್ತಾನೆ, ಅಲ್ಲೋಗಿ ತಗ್ಲಾಕತ್ತಾನೆ, ಅವನು ನೀವು ಮೂಸು ನೋಡಲ್ಲ. ನೆಕ್ಸ್ಟ್ ಇನ್ನೊಬ್ಬನ ಯಾರ ಕರ್ಕೊಂಬಂದು ಡ್ರೈವರ್ ಸೈಡ್ ಕೂರಿಸ್ತೀರಾ,
ಮಧ್ಯಾಹ್ನ 1 ಗಂಟೆಗೆ ಆಗಿರೋದು ಇನ್ಸಿಡೆಂಟ್, ರಾತ್ರಿ 9 ಗಂಟೆಗೆ ಬಂದರು ಆಕ್ಸಿಡೆಂಟ್ ಪಿಕ್ಚರ್ನವರು.
ಆಯ್ತಾ? ಈ ಥರದಲ್ಲಿ ಆದಾಗ ಪಾಪ ಅವ್ರ ಪರಿಸ್ಥಿತಿ ಏನು
ಇದೇ ವಿಜಯನಗರ ಪೊಲೀಸ್ ಸ್ಟೇಷನ್, ದೂರನೂ ಇಲ್ಲ.
ಸರ್, ನೀವು ನಿಮ್ಗೆ ಎರಡು ಥರನೂ ಇದೆ ಸರ್. ಒಂದು ಈ ಥರ ಮಿಸ್ಕಮ್ಯುನಿಕೇಷನ್ ಥ್ರೂ ಆಗಿದೆ, ಕೆಲವರಿಗೆ ಸಪೋರ್ಟ್ ಮಾಡಿರೋದು ಇದೆ, ಸರಿನಾ? ಅದರಲ್ಲಿ ನಾನು 100ಕ್ಕೆ 100 ಆ ಥರ ಆಗಿದೆ ಅಂತ ನಾನು ಹೇಳಲ್ಲ. ಯಾಕೆಂದ್ರೆ ಇನ್ನೂ ಕೆಲವರು ಸಪೋರ್ಟ್ ಮಾಡಿರೋರು ಇದ್ದಾರೆ, ಕೇಳಿ ಬೇಕಾದ್ರೆ.
ಬ್ರದರ್?
ಕೆಲವೊಂದನ್ನ ಇವ್ರು ಹೇಳ್ತಿದಾರಲ್ಲ, ಕೆಲವೊಂದು ಅದೇ ಹೈಲೈಟ್ ಆಗಿರೋದು ಹೇಳ್ತಿದ್ರಲ್ಲ, ನಾವೇ ಪುಷ್, ನಾವೇ ಹೋಗಿ ಖುದ್ದಾಗಿ ಸಾರ್ಟ್ ಔಟ್ ಮಾಡಿರೋ ಕೇಸಸ್ ಇದೆ.
ಈಗ ನಾನು ನಿಮ್ಗೊಂದು ಮಾತು ಹೇಳ ನೋಡ್ರಿ, ನೀವು ನಮ್ಮಲ್ಲಿ ಕೆಲವೊಂದಷ್ಟು ಜನ ಅಧಿಕಾರಿಗಳು ರಿಟೈರ್ಡ್ ಆಗಿರೋ ನಿಮ್ಮವ್ರು ಬಂದವರು. ನೀವು ನಮ್ಮಲ್ಲಿರೋ ಡಿಪೋ ಮ್ಯಾನೇಜರ್ಗೆ ಹೋಗಿ 26,000 30,000 ಗಿಫ್ಟ್ ಕೊಟ್ಟು, ಪಟಾಕಿ ಕೊಟ್ಟು, ಸ್ವೀಟ್ ಬಾಕ್ಸ್ ಕೊಟ್ಟು, ಎಲ್ಲ ಕೊಟ್ಟು ಕೆಲಸ ಮಾಡಿಸ್ಕೊಳಕ್ಕೆ ಹೋಗ್ಬೋದು, ಆಯ್ತೇನಪ್ಪ? ದುಡಿತಕ್ಕಂಥ ವರ್ಗಕ್ಕೆ ಒಂದು 5,000 ರೂಪಾಯಿ ಕೊಟ್ಟರೆ ಕಳ್ಕೊಳ್ಳೋದೆ ನೀವು ಬೋನಸ್ ಪ್ರಕಾರವಾಗಿ. ಆಯ್ತು, ಎಲ್ರಿಗೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಒಂದೊಂದು ವರ್ಷ ಯಾರು ಕೆಲಸ ಮಾಡಿದ್ದಾರೆ ಅವ್ರಿಗೊಂದು 5 ವರ್ಷ ಒಂದು 5,000 ರೂಪಾಯಿ ಬೋನಸ್ ಕೊಟ್ಟರೆ ಅವರು ಖುಷಿಯಾಗಿ ಕೆಲಸ ಮಾಡ್ತಾರಲ್ರಿ. ಇನ್ನೊಬ್ಬ ಡ್ರೈವರ್ ಕರ್ಕೊಂಬಂದು ಅವರೇ ಕೆಲಸ ಮಾಡ್ತಾರೆ. ನೀವು ಹೋಗಿ ಈ ತಲ್ಮಾಸದ ನಮ್ಮ ಅಧಿಕಾರಿಗಳಿಗೆ ಹೋಗಿ ದುಡ್ಡು ಕೊಟ್ಕೊಂಡು ಅವ್ರ ಹತ್ರ ಈ ಚಮಚ ಕೆಲಸ ಮಾಡಿಸ್ಕೊಂಡು ಏನಕ್ಕೆ ಬೇಕಿವೆಲ್ಲ? ನೀವು ನೋಡ್ರಿ, ದುಡಿಯುವ ವರ್ಗದ ಬೆನ್ನಿಗೆ ನಿಲ್ಲಿ, ಆ ವರ್ಗ ಬಂದು ನಿಮ್ಮ ಜೊತೆ ನಿಲ್ಲುತ್ತೆ. ಅವ್ರು ದುಡಿಯೋದ್ರಿಂದ ನಿಮಗೆ ಇವತ್ತು ಏಜೆನ್ಸಿ ಇರೋದು, ನೀವು ಒಂದು ಏಜೆನ್ಸಿ ನಡೆಸ್ತಾ ಇರೋದು ಲಾಭಾಂಶದಲ್ಲಿ ಇರ್ತಕ್ಕಂಥವ್ರು. ನೀವು ದುಡಿಯುವ ವರ್ಗನ ನಿರ್ಲಕ್ಷ್ಯತನದಿಂದ ನೋಡಿದ್ರೆ ಈ ರೀತಿನಲ್ಲಿ ಆಗುತ್ತೆ. ನೀವು ದುಡಿಯುವ ವರ್ಗಕ್ಕೆ ಸೌಲಭ್ಯ ಕೊಡಿ, ಸೌಲಭ್ಯ ಕೊಟ್ಟು ಕೆಲಸ ತಗೊಳ್ಳಿ. ಅವರಿಂದ ಏನಾಗಬೇಕಾಗೈತೆ ನಿಮಗೆ? ನೀವು ಯಾರ ನಿಮಗೆ ಗೊತ್ತಿರೋದು ಸಾಹುಕಾರ ದುಡ್ಡು ಹಾಕಿರೋ ಬಸ್ ಖರೀದಿ ಮಾಡಿದ್ದಾನೆ ಆ ಏಜೆನ್ಸಿ.